ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಹಳಷ್ಟು ಜನ vaikunthaekadasi ಎಂದು ಯಾವ ಆಹಾರವನ್ನು ತೆಗೆದುಕೊಳ್ಬೇಕು, ಅಂದರೆ ಚಪಾತಿಯನ್ನು ತೆಗೆದುಕೊಳ್ಬೋದಾ ಅಥವಾ ಅವಲಕ್ಕಿಯನ್ನು ತಿನ್ಬೋದಾ, ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಹಾಗಾಗಿ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ಹಾಗೆ vaikunthaekadasi ಎಂದು ಕೇಳಲೇಬೇಕಾದಂಥ ಒಂದು ಕಥೆ ಇದೆ, ಹಾಗೆ ಹೇಳಲೇಬೇಕಾದಂಥ ಒಂದು ವಿಷ್ಣು ದೇವರ ಸ್ತೋತ್ರ, ಅಂದರೆ ವಿಷ್ಣು ಸಹಸ್ರನಾಮವನ್ನೇ ಹೇಳಿದಷ್ಟು ಫಲವನ್ನು ಕೊಡುವಂಥ ಒಂದು ಸರಳವಾದ ಶ್ಲೋಕ ಇದೆ. ಈ ಒಂದು ಶ್ಲೋಕವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ಯಾವುದೇ ವ್ರತಗಳನ್ನು ಮಾಡಿದ್ರೂ ಕೂಡ ಅಷ್ಟೇ, ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ವ್ರತ ಆಗಿರ್ಬೋದು, ಅಥವಾ ಸಂಕಷ್ಟಹರ ಚತುರ್ಥಿ ವ್ರತ ಆಗಿರ್ಬೋದು, ಅಥವಾ ವೈಭವ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ಇದು ಯಾವುದೇ ವ್ರತಗಳ ಆಚರಣೆ ಮಾಡಿದ್ರೂ ಕೂಡ ವ್ರತಕಥೆಯನ್ನು ಕೇಳಿದ್ರೇ ಆ ವ್ರತದ ಒಂದು ಫಲ ಸಿಗೋದು ಅಂತ ಹೇಳಲಾಗುತ್ತೆ. ಅಷ್ಟು ಮಹತ್ವವನ್ನು ವ್ರತಕಥೆಗೆ ಕೊಡ್ತಾರೆ. ಆದರೆ ಬಹಳಷ್ಟು ಜನ ವ್ರತಕಥೆಯನ್ನು ಕೇಳದೇನೆ ನಮಗೆ ಪೂಜೆಯ ಒಂದು ಡೈರೆಕ್ಟ್ ಮಾಹಿತಿಯನ್ನು ಕೊಡಿ ಅಂತ ಹೇಳ್ತೀರಾ. ಆದರೆ ನೀವು ಯಾವುದೇ ಪೂಜೆ ಒಂದು ವ್ರತನ ಆಚರಣೆ ಮಾಡಿದ್ರೂ ಕೂಡ ನಿಮಗೆ ವ್ರತಕಥೆಯನ್ನು ಕೇಳುವಷ್ಟು ಒಂದು ತಾಳ್ಮೆ ಇಲ್ಲ ಅಂತಂದಾಗ ನೀವು ಆ ಪೂಜೆ ಮಾಡೋ ಕೂಡ ಫಲ ಇಲ್ಲ. ಹಾಗಾಗಿ ದಯವಿಟ್ಟು ಯಾವುದೇ ವ್ರತದ ಆಚರಣೆ ಮಾಡಿದ್ರೂ ಕೂಡ ಆ ವ್ರತದ ಕಥೆಯನ್ನು ತಪ್ಪದೆ ಕೇಳಿ. ಬಹಳಷ್ಟು ಜನ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಏನೇ ಮಾಡಿದ್ರು ಕೂಡ ಕಡೆಯಲ್ಲಿ ಕತೆಗೆ ಅಷ್ಟು ಪ್ರಾಮುಖ್ಯತೆ ಇರುತ್ತೆ. ಹಾಗಾಗೇನೆ ಹೇಳ್ತಾ ಇರೋದು, ಏಕಾದಶಿಯು ಕೂಡ ಅಷ್ಟೇ, ಈ ಒಂದು ವ್ರತ ಕಥೆಯನ್ನು ತಪ್ಪದೆ ಕೇಳಿ. ಹಾಗೆ ಈಗಾಗಲೇ ಪುತ್ರದ ಏಕಾದಶಿ ಹಾಗೆ ವೈಕುಂಠ ಏಕಾದಶಿಯ ಮಹತ್ವವೇನಿದೆ, ಅದರ ಕಥೆ ಏನಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾಕೆ ಒಂದು ವೈಕುಂಠ ದ್ವಾರ ಅಂದರೆ ಉತ್ತರ ದ್ವಾರವನ್ನು ನಾವು ಪ್ರವೇಶವನ್ನು ಮಾಡ್ತೀವಲ್ಲ, ಅದಕ್ಕೆ ಇರುವಂಥ ಒಂದು ಮಹತ್ವ ಹಾಗೆ ಕಥೆಯನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡೋಕೆ ಆಗಲಿಲ್ಲ ಅಥವಾ ಉಪವಾಸದ ಆಚರಣೆಯನ್ನು ಮಾಡೋಕೆ ಆಗಲಿಲ್ಲ ಅಂದ್ರೂ ಕೂಡ ಈ ಏಕಾದಶಿಯ ವ್ರತಕಥೆಯನ್ನು ಕೇಳಿದ್ರೆ ಎಷ್ಟೋ ಪುಣ್ಯಗಳು ಹಾಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಆಸಕ್ತಿ ಇದೆ ಅವರು ತಪ್ಪದೆ ಈ ಒಂದು ಕಥೆಯನ್ನು ಕೇಳಿ, ಅಥವಾ ನಿಮಗೆ ಕಥೆ ಕೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬಹುದು. ನಂದಗೋಪನು ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಏಕಾದಶಿ ವ್ರತವನ್ನು ತಪ್ಪದೇ ಆಚರಣೆಯನ್ನು ಮಾಡ್ತಿದ್ರು. ಒಮ್ಮೆ ಏಕಾದಶಿ ವ್ರತವನ್ನು ಮಾಡಿ ಮರುದಿನ ಅಲ್ಪ ದ್ವಾದಶಿ ಇದ್ದುದರಿಂದ ನಸುಕಿನಲ್ಲಿಯೇ ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಇಳಿತಾರೆ. ಆ ಸಮಯ ಇನ್ನೂ ರಾಕ್ಷಸರ ಸಂಚಾರ ಕಾಲವಾಗಿತ್ತು. ವರುಣನ ಸೇವಕನಾದಂಥ ಒಬ್ಬ ರಾಕ್ಷಸ ನಂದಗೋಪನನ್ನ ಎಳೆದುಕೊಂಡು ವರುಣನಲ್ಲಿಗೆ ಬರ್ತಾರೆ. ಇತ್ತ ಸ್ನಾನಕ್ಕೆಂದು ನದಿಗೆ ಹೋದಂಥ ನಂದಗೋಪ ಬಾರದೇ ಇದ್ದಿದ್ರಿಂದ ಗೋಪಾಲಕರೆಲ್ಲ ಚಿಂತಾಕ್ರಾಂತರಾಗ್ತಾರೆ. ತಮ್ಮ ಆತಂಕವನ್ನ ಬಲರಾಮನಿಗೆ ತಿಳಿಸ್ತಾರೆ. ಶ್ರೀಕೃಷ್ಣನು ವಿಷಯ ತಿಳಿದವನಾಗಿ ಎಲ್ಲ ಗೋಪಾಲಕರಿಗೆ ಅಭಯವನ್ನ ನೀಡ್ತಾರೆ. ಕೃಷ್ಣಾವತಾರದಲ್ಲಿ ತಂದೆಯಾಗಿರುವಂತಹ ನಂದಗೋಪನನ್ನ ಕರೆತರುವುದಾಗಿ ಗೋಪಾಲಕರಿಗೆ ತಿಳಿಸಿ ವರುಣಲೋಕಕ್ಕೆ ಶ್ರೀಕೃಷ್ಣನು ಹೋಗ್ತಾನೆ. ವರುಣಲೋಕದಲ್ಲಿ ಶ್ರೀಕೃಷ್ಣನನ್ನು ನೋಡಿದಂತಹ ವರುಣ ಸಂತೋಷದಿಂದ ಬರಮಾಡಿಕೊಳ್ತಾರೆ.
ತನ್ನ ಸೇವಕನಾದ ರಾಕ್ಷಸನಿಂದ ಆದಂತಹ ತಪ್ಪನ್ನು ಕ್ಷಮಿಸುವಂತೆ ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸ್ತಾರೆ. ಶ್ರೀಕೃಷ್ಣ ವರುಣದೇವನಿಗೆ ಆಶೀರ್ವದಿಸಿ ನಂದಗೋಪನೊಂದಿಗೆ ಯಮುನಾ ತೀರಕ್ಕೆ ಬರ್ತಾರೆ. ನಂದಗೋಪನು ಗೋಪಾಲಕರಿಗೆಲ್ಲರಿಗೂ ಕೂಡ ವರುಣಲೋಕದಲ್ಲಿ ಕಂಡಂತಹ ಶ್ರೀಕೃಷ್ಣನ ನಿಜ ರೂಪವನ್ನು ಮತ್ತು ಅಲ್ಲಿ ದೊರೆತಂತಹ ಭವ್ಯ ಸ್ವಾಗತವನ್ನು ಎಲ್ಲರಿಗೂ ವರ್ಣಿಸುತ್ತಿದ್ದರೆ ಎಲ್ಲ ಗೋಪಾಲಕರು ಕೂಡ ಭಕ್ತಿಯುಕ್ತರಾಗಿ ಆಲಿಸ್ತಿರ್ತಾರೆ. ನಮಗೆ ಶ್ರೀಮನ್ನಾರಾಯಣನ ದಿವ್ಯ ದರ್ಶನದ ಭಾಗ್ಯ ಇಲ್ಲವಾಯಿತಲ್ಲ ಅಂತ ಪರಿತಪಿಸ್ತಿರ್ತಾರೆ. ಇದನ್ನು ತಿಳಿದಂಥ ಶ್ರೀಕೃಷ್ಣ ಪರಮಾತ್ಮನು ಎಲ್ಲ ಗೋಪಾಲಕರಿಗೆ ಯಮುನಾ ತೀರ್ಥದ ಬ್ರಹ್ಮಕುಂಡದಲ್ಲಿ ಸ್ನಾನವನ್ನು ಮಾಡಿ ಬರುವಂತೆ ತಿಳಿಸ್ತಾರೆ. ಗೋಪಾಲಕರು ಸ್ನಾನವನ್ನು ಮಾಡಿ ಬರುತ್ತಿದ್ದಂತೆ ವೈಕುಂಠ ಲೋಕ ಗೋಚರಿಸುತ್ತೆ. ಶ್ರೀಕೃಷ್ಣನ ದಿವ್ಯವಾದ ಅನೇಕ ರೂಪಗಳು ಆ ವೈಕುಂಠ ಲೋಕದಲ್ಲಿ ಅವರಿಗೆ ಕಾಣುತ್ತೆ. ಈ ಏಕಾದಶಿ ವ್ರತ ಆಚರಣೆಯನ್ನು ಮಾಡಿ ಭೂವೈಕುಂಠ ಎಂದೇ ಪ್ರಸಿದ್ಧವಾದಂತಹ ತಿರುಪತಿಯಲ್ಲಿ ಶ್ರೀನಿವಾಸನ ದರ್ಶನ ಮಾತ್ರದಿಂದ ಪುತ್ರ ಪೌತ್ರಾದಿ ಸಕಲ ಸೌಭಾಗ್ಯಗಳು ಕೂಡ ದೊರೆತು ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗೇನೆ ತಿರುಪತಿಯಲ್ಲಿ ಶ್ರೀನಿವಾಸ ದರ್ಶನವನ್ನು ಮಾಡೋಕೆ ಹಾಗೆ ಪುಷ್ಕರಣಿಯಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ಬಂದು ಸ್ನಾನವನ್ನು ಮಾಡಿ ತಿರುಪತಿ ಬಾಲಾಜಿಯ ಅಂದರೆ ತಿರುಪತಿ ಶ್ರೀನಿವಾಸನ ದರ್ಶನವನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ದಿನ, ಈ vaikunthaekadasi ಏನಿದೆ ಅತ್ಯಂತ ಪವಿತ್ರವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಹಾಗೆ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಯಾವುದೇ ನಾರಾಯಣನ ದೇವಸ್ಥಾನ ಅಥವಾ ಶ್ರೀನಿವಾಸನ ದೇವಸ್ಥಾನ ಇದ್ದರೆ ಅವತ್ತಿನ ದಿನ ತಪ್ಪದೆ ಶ್ರೀಮನ್ನಾರಾಯಣನ ದರ್ಶನವನ್ನು ಮಾಡಿ ವೈಕುಂಠ ದ್ವಾರದ ಮೂಲಕ ಹೊರಬರಬೇಕು. ಹಾಗೆ ವೈಕುಂಠ ದ್ವಾರದ ಮೂಲಕನೇ ಶ್ರೀಮನ್ನಾರಾಯಣನ ದರ್ಶನವನ್ನು ಕೂಡ ಮಾಡಬೇಕು. ಇದರಿಂದ ಸಪ್ತ ಜನ್ಮದಲ್ಲಿ ಅಂದರೆ ಏಳು ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು ಕೂಡ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಬೆಳಗ್ಗೆ ಅಭ್ಯಂಜನವನ್ನು ಮಾಡಿ ನೀವು ಮನೆಯಲ್ಲಿ ದೇವರ ಒಂದು ಪೂಜೆಗಳನ್ನು ಮುಗಿಸ್ಕೊಂಡು, ಹಾಗೆ ಸಾಧ್ಯ ಆದರೆ ವಿಗ್ರಹ ಇದ್ದರೆ ನೀವು ಬೇಕಿದ್ರೆ ಅಭಿಷೇಕವನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಅವತ್ತಿನ ದಿನ ತಪ್ಪದೇ ತುಳಸಿಯನ್ನು ನೀವು ಸಮರ್ಪಣೆಯನ್ನು ಮಾಡಲೇಬೇಕಾಗುತ್ತೆ. ಯಾವುದೇ ಪುಷ್ಪಗಳನ್ನು ಸಮರ್ಪಣೆ ಮಾಡಿದ್ರೂ ಕೂಡ ವಿಷ್ಣು ದೇವರ ಪೂಜೆಗೆ ತುಳಸಿ ಇರಲೇಬೇಕು. ಹಾಗಾಗಿ ತಪ್ಪದೇ ತುಳಸಿಯ ಸಮರ್ಪಣೆಯನ್ನು ಕೂಡ ಮಾಡಿ. ಇನ್ನು ವಿಗ್ರಹ ಏನೂ ಇಲ್ಲ ಅಂದರೆ ನೀವು ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಬಹಳಷ್ಟು ಜನ ಕೇಳಿದ್ದೀರಾ, ಶಿವ ಪಾರ್ವತಿ ಫೋಟೋ ಇದೆ ಪೂಜೆಯನ್ನು ಮಾಡ್ಕೊಳ್ಬೋದಾ ಅಂತ. ಅಂದರೆ ಏಕಾದಶಿ ಏನಿದೆ ಅದು ವಿಷ್ಣು ದೇವರು ಅಭಿಮಾನಿ ದೇವತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ವಿಷ್ಣು ದೇವರ ಫೋಟೋ ಯಾವುದೇ ಇದ್ರೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಇಲ್ಲ ಅಂದ ಪಕ್ಷದಲ್ಲಿ ಅವತ್ತಿನ ದಿನ ನಿಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ನೀವು ವಿಷ್ಣು ದೇವರ ದರ್ಶನವನ್ನು ಕೂಡ ಮಾಡಿ ಬರ್ಬೋದು. ಈ ಪ್ರಕಾರವಾಗಿ ನೀವು ಪೂಜೆಯನ್ನು ಸರಳವಾಗಿ ಮನೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನಾನು ಈಗಾಗಲೇ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಬಹಳಷ್ಟು ಜನ ಒಂದು ಏಕಾದಶಿ ದಿನ ಏನನ್ನು ತಿನ್ಬೋದು ಅಂದರೆ ಅವಲಕ್ಕಿಯನ್ನು ತೆಗೆದುಕೊಳ್ಬೋದಾ, ಈಗ ಅವಲಕ್ಕಿ ಅಕ್ಕಿಯಲ್ಲಿ ಮಾಡಿರುವಂಥದ್ದು, ಹಾಗಾಗಿ ಅವಲಕ್ಕಿಯನ್ನು ತೆಗೆದುಕೊಳ್ಬೋದಾ ಅಂತ ಬಹಳಷ್ಟು ಜನ ಕೇಳಿದ್ದೀರಾ. ಹಾಗೆ ಇನ್ನುಳಿದವರು ಇಡ್ಲಿ, ದೋಸೆ ಈ ರೀತಿ ಒಂದು ತಿಂಡಿಗಳನ್ನು ತೆಗೆದುಕೊಳ್ಬೋದಾ ಅಂತ ಕೇಳಿದ್ದೀರಾ. ಮೊದಲನೇದಾಗಿ ನೀವು ಯಾವುದೇ ಉಪವಾಸ ಅಥವಾ ವ್ರತದ ಆಚರಣೆಯನ್ನು ಮಾಡ್ತೀವಿ ಅಂತ ಅಂದ್ಕೊಂಡಾಗ ನಿಮ್ಮ ಯಥಾಶಕ್ತಿ ಏನಾಗುತ್ತೆ ಅದನ್ನು ಮಾತ್ರ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಅದರಲ್ಲೂ ಏಕಾದಶಿ ಅಂತಂದರೆ ಅನ್ನದಲ್ಲಿ ಮಾಡಿರುವಂಥ ಯಾವುದೇ ಪದಾರ್ಥವನ್ನು ತೆಗೆದುಕೊಳ್ಳೋ ಹಾಗಿಲ್ಲ ಅನ್ನೋದು ಒಂದು ನಿಯಮ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆಲ್ಲ ಏಕಾದಶಿಯ ದಿನ ಒಂದು ಅನ್ನವನ್ನು ತೆಗೆದುಕೊಳ್ಳೋಕ್ಕೆ ಆಗಲ್ಲ, ಹಾಗೆ ನಮ್ಮ ದಕ್ಷಿಣ ಭಾರತದ ಕಡೆ, ಅದರಲ್ಲೂ ಈ ಒಂದು ಕರ್ನಾಟಕದ ಭಾಗದ ಕಡೆ ಅವಲಕ್ಕಿಯನ್ನು ಉಪವಾಸ ವ್ರತಗಳಲ್ಲಿ ತೆಗೆದುಕೊಳ್ಬೋದು ಅಂತ ಹೇಳಲಾಗುತ್ತೆ, ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಅವಲಕ್ಕಿ ಅಕ್ಕಿಯನ್ನು ಬೇಯಿಸೋವಷ್ಟು ಅಂದರೆ ಹಿಡಿಯುವಷ್ಟು ಒಂದು ನೀರನ್ನು ತೆಗೆದುಕೊಳ್ಳಲ್ಲ. ಹಾಗೆ ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ, ನಿಮಗೆಲ್ರಿಗೂ ಕೂಡ ಸುಧಾಮನ ಕತೆ ಗೊತ್ತೇ ಇದೆ. ಹಾಗೆ ಶ್ರೀಕೃಷ್ಣನಿಗೆ ಅವಲಕ್ಕಿ ಪ್ರಸಾದ ಅಂದರೆ ಬಹಳ ಪ್ರಿಯ. ಹಾಗಾಗಿನೇ ಈ ಒಂದು ಏಕಾದಶಿ ಆಚರಣೆ ಏನಿದೆ ಅದನ್ನು ಶ್ರೀಕೃಷ್ಣ ದೇವರು ಅಂದರೆ ವಿಷ್ಣುವಿಗೆ ಪ್ರಿಯವಾಗಿ ನಾವು ಆಚರಣೆಯನ್ನು ಮಾಡೋದ್ರಿಂದ ಅವಲಕ್ಕಿಯನ್ನು ನಾವು ಈ ಏಕಾದಶಿಗಳಲ್ಲಿ ಅಥವಾ ಒಂದು ಉಪವಾಸದ ಆಚರಣೆಗಳಲ್ಲಿ ನಾವು ಖಂಡಿತವಾಗ್ಲೂ ತೆಗೆದುಕೊಳ್ಬೋದು, ಯಾವುದೇ ರೀತಿಯ ದೋಷಗಳು ಇಲ್ಲ. ಇನ್ನು ಉಳಿದಂಥವರು ಆ ಅವಲಕ್ಕಿಯನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಬದಲಾಗಿ ಕೆಲವೊಂದು ಭಾಗಗಳಲ್ಲಿ ಗೋಧಿ ನುಚ್ಚಿನ ಒಂದು ಉಪ್ಪಿಟ್ಟಾಗಿರ್ಬೋದು ಈ ರೀತಿಯಲ್ಲಿ ತೆಗೆದುಕೊಳ್ತಾರೆ. ಆದರೆ ಸಾಧ್ಯ ಆದಷ್ಟು ನಾವು ಸಾತ್ವಿಕ ಆಹಾರವನ್ನು ಅಂದರೆ ಈ ಏಕಾದಶಿಗಳಲ್ಲಿ ಉಪ್ಪನ್ನು ಹಾಕದೆ ನಾವು ಆಹಾರಗಳನ್ನು ತೆಗೆದುಕೊಂಡ್ರೆ ಬಹಳಷ್ಟು ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಾಗಿ ಪದೇ ಪದೇ ನಾನು ಹೇಳ್ತಾ ಇರೋದು, ನೀವು ಏಕಾದಶಿ ಆಚರಣೆಯನ್ನು ಮಾಡೋರೇ ಆಗಿದ್ದರೆ ಊಟ ತಿಂಡಿಯ ವಿಚಾರವಾಗಿ ಆಲೋಚನೆಯನ್ನು ಹೆಚ್ಚಾಗಿ ಮಾಡಬೇಡಿ. ನಿಮಗೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವೇನು ಊಟ ತಿಂಡಿಯನ್ನು ಮಾಡ್ತೀರಾ ಅದೇ ತೆಗೆದುಕೊಂಡು ನೀವು ಸರಳವಾಗಿ ಪೂಜೆಯನ್ನು ಮಾಡಿ. ಇಲ್ಲಿ ಭಕ್ತಿ ಮುಖ್ಯ. ಹಾಗಾಗಿ ನಿಮ್ಮ ಒಂದು ಶಕ್ತಿ ಹಾಗೆ ಭಕ್ತಿ ಅನುಸಾರವಾಗಿ ಯಾವುದೇ ಪೂಜೆ ವ್ರತಗಳ ಆಚರಣೆಯನ್ನು ಕೂಡ ಮಾಡಿಕೊಳ್ಳಿ. ಹಾಗೆ ಈ ಒಂದು ಏಕಾದಶಿಯಲ್ಲೂ ಕೂಡ ಅಷ್ಟೇ, ಆದರೆ ನಿಮಗೆ ಸಾಧ್ಯ ಆದರೆ ಹಣ್ಣುಗಳನ್ನು ತೆಗೆದುಕೊಳ್ಳಿ ಮತ್ತು ಡ್ರೈ ಫ್ರೂಟ್ಸನ್ನು ಕೂಡ ತೆಗೆದುಕೊಳ್ಬೋದು. ಹಾಗೆ ಹಾಲನ್ನು ತೆಗೆದುಕೊಳ್ಬೋದು. ಇನ್ನು ಅವಲಕ್ಕಿ, ಬಾಳೆಹಣ್ಣು, ಹಾಲು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ತೆಗೆದುಕೊಂಡ್ರೂ ಕೂಡ ಸಾತ್ವಿಕವಾಗೂ ಇರುತ್ತೆ, ಹಾಗೆ ಹೊಟ್ಟೆಯು ಕೂಡ ನಿಮಗೆ ತುಂಬುತ್ತೆ. ಯಾಕಂದರೆ ಯಾರಿಗೆ ಅನ್ನವನ್ನು ಸೇವನೆಯನ್ನು ಮಾಡೋಕ್ಕೆ ಆಗಲ್ಲ ಅಂಥವರಿಗಾಗಿ ಅವಲಕ್ಕಿಯನ್ನು ನೀವು ಅನ್ನದ ರೂಪದಲ್ಲೇ ಅವಲಕ್ಕಿಯನ್ನು ತೆಗೆದುಕೊಳ್ಬೋದು. ಹಾಗಾಗಿ ನಾನು ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಶಾಸ್ತ್ರಗಳಲ್ಲೂ ಕೂಡ ಒಂದು ಅಥವಾ ಒಂದು ಉಪವಾಸದ ಆಚರಣೆಯಲ್ಲೂ ಕೂಡ ಅವಲಕ್ಕಿಯನ್ನು ಬಳಕೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ಅವಲಕ್ಕಿಯನ್ನು ತೆಗೆದುಕೊಳ್ಬೋದು. ಇನ್ನು ನಮಗೆ ಸಾಧ್ಯನೇ ಇಲ್ಲ, ಇರೋಕ್ಕೆ ಆಗಲ್ಲ ಅಂತನ್ನೋರು ನಿಮ್ಮ ಶಕ್ತಿ ಅನುಸಾರ ನೀವು ಏನು ಊಟವನ್ನು ಮಾಡ್ತೀರಾ ಆ ರೀತಿ ಮಾಡ್ಕೊಳ್ಳಿ. ಆದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಬೇಡಿ. ಹಾಗೆ ಅನ್ನದಲ್ಲಿ ಮಾಡಿರುವಂಥ ಒಂದು ಪದಾರ್ಥಗಳನ್ನು ಕೂಡ ಅಂದರೆ ಆಹಾರವನ್ನು ಕೂಡ ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ಹಾಗೆ ಮುಖ್ಯವಾಗಿ ನೀವು ನೆನ್ಪಿಟ್ಕೊಳ್ಬೇಕು, ನೀವು ಆಹಾರದ ಬಗ್ಗೆ ಯೋಚನೆಯನ್ನು ಮಾಡಿದಾಗ ಅಥವಾ ಆಹಾರದಲ್ಲಿ ಏನನ್ನು ತಿನ್ನಬೇಕು ಅಂತ ಬಹಳಷ್ಟು ಯೋಚನೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಉಪವಾಸವನ್ನು ಮಾಡೋಕ್ಕೆ ನಿಮಗೆ ಆಗಲ್ಲ. ಯಾಕಂದರೆ ನಿಮ್ಮ ಮನಸ್ಸು ಏನಿದೆ, ನೀವೊಂದು ಉಪವಾಸ ಅಥವಾ ಒಂದು ದೇವರ ನಾಮವನ್ನು ಅಥವಾ ಏನೋ ಒಂದು ಆಚರಣೆಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ನೀವು ಹೊಟ್ಟೆ ಹಸಿದಾಗ ಅಥವಾ ಊಟವನ್ನು ನೀವು ತೆಗೆದುಕೊಳ್ಳದೆ ಹೋದಾಗ ನಿಮ್ಮ ಧ್ಯಾನ ಅಥವಾ ನಿಮ್ಮ ಮನಸ್ಸಾಗಿರ್ಬೋದು, ಅಥವಾ ಬಹಳಷ್ಟು ಜನ ಹೊರಗಡೆ ಹೋಗಿ ಕೆಲಸವನ್ನು ಕೂಡ ಮಾಡ್ತಾರೆ, ಅಂಥವ್ರಿಗೂ ಕೂಡ ಉಪವಾಸ ಇರೋಕ್ಕೆ ಬಹಳಷ್ಟು ಸಾಧ್ಯ ಇಲ್ಲ. ಹಾಗಾಗಿ ಹೇಳ್ತಾ ಇರೋದು, ಹಣ್ಣುಗಳನ್ನು ತೆಗೆದುಕೊಳ್ಳಿ, ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ, ಅವಲಕ್ಕಿ, ಹಾಲು ಎಲ್ಲವನ್ನು ಕೂಡ ತೆಗೆದುಕೊಳ್ಬೋದು. ಒಂದು ದಿನ ಖಂಡಿತವಾಗ್ಲೂ ನಾವು ಈ ರೀತಿ ಒಂದು ಸಾತ್ವಿಕ ಆಹಾರವನ್ನಂತೂ ತೆಗೆದುಕೊಂಡು ಇರಲೇಬಹುದು. ಹಾಗಾಗಿ ಪೂರ್ತಿಯಾಗಿ ನಿರ್ಜಲವಾಗಿ ಒಂದು ಉಪವಾಸ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಈ ರೀತಿಯಾಗಿ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡಿ. ಇನ್ನು ಮಕ್ಕಳ ಬಗ್ಗೆ ಬಹಳಷ್ಟು ಜನ ಕೇಳ್ತೀರಾ, ಈಗ ಮನೆಯಲ್ಲಿ ನಾವೇನು ಉಪವಾಸ ಇರ್ತೀವಿ, ಮಕ್ಕಳಿಗೆ ಉಪವಾಸ ಇರೋಕ್ಕೆ ಆಗಲ್ಲ, ಅಂಥವ್ರು ಏನು ಮಾಡ್ಬೋದು ಅಂತ. ಮಕ್ಕಳಿಗೂ ಕೂಡ ಅಷ್ಟೇ, ಅವತ್ತು ಅನ್ನದಲ್ಲಿ ಮಾಡಿರುವಂಥದ್ದು ಕೊಡಬೇಡಿ, ಬದಲಾಗಿ ಅವಲಕ್ಕಿ ಉಪ್ಪಿಟ್ಟನ್ನು ಕೊಡ್ಬೋದು, ಅಥವಾ ಮಕ್ಕಳಿಗೆ ರಸಾಯನವನ್ನು ಕೂಡ ಮಾಡಿ ನೀವು ಕೊಡ್ಬೋದು. ಅಥವಾ ಇದು ಬರೀ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಬೇಕಿದ್ರೆ ರವೆಯಲ್ಲಿ ನೀವು ಸಜ್ಜಿಗೆ ಅಥವಾ ರವೆಯಲ್ಲಿ ಉಪ್ಪಿಟ್ಟನ್ನು ಕೂಡ ಮಾಡಿಕೊಡ್ಬೋದು. ಯಾಕಂದರೆ ನಾವು ದೊಡ್ಡವರು ಉಪವಾಸ ಇದ್ದ ಆಚರಣೆ ಮಾಡ್ಬೋದು, ಮಕ್ಕಳಿಗೆ ಕಷ್ಟ ಆಗುತ್ತೆ. ಆದರೆ ಏಕಾದಶಿಯನ್ನು ಎಂಟು ವರ್ಷ ಮೇಲ್ಪಟ್ಟ ಮಕ್ಕಳು ಕೂಡ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಈಗ ಇರುವಂಥ ಪರಿಸ್ಥಿತಿ ಹಾಗೆ ಮನಸ್ಥಿತಿ ಅದೆರಡನ್ನೂ ಕೂಡ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಹೇಳ್ತಿರೋದು, ಅನ್ನವನ್ನು ತೆಗೆದುಕೊಳ್ಬೇಡಿ. ಮಕ್ಕಳಿಗೆ ಒಂದು ರವೆ ಉಪ್ಪಿಟ್ಟಾಗಿರ್ಬೋದು ಅಥವಾ ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು ಮತ್ತು ರಸಾಯನ ಆಗಿರ್ಬೋದು, ಹಾಲನ್ನು ಕೊಡೋದಾಗಿರ್ಬೋದು ಅಥವಾ ಜ್ಯೂಸ್ಗಳನ್ನು ಕೊಡೋದಾಗಿರ್ಬೋದು. ಅಂದರೆ ಮನೆಯಲ್ಲೇ ನೀವೇನು ಮಾಡ್ತೀರಾ ಅದನ್ನು ಮಕ್ಕಳಿಗೆ ಕೊಡ್ಬೋದು. ಆದರೆ ಅನ್ನದಲ್ಲಿ ಮಾಡಿರುವಂಥ ಪದಾರ್ಥವನ್ನು ಕೊಡಬೇಡಿ, ಅವತ್ತೊಂದು ದಿನ ನೀವು ಕೊಡಬೇಡಿ. ಇನ್ನು ಉಳಿದಂಥ, ಯಾಕಂದರೆ ಒಂದು ವರ್ಷದ ಪೂರ್ತಿ ಏಕಾದಶಿ ಫಲದ ಆಚರಣೆಯನ್ನು ಏನು ಮಾಡ್ತೀರಾ, ಆ ಏಕಾದಶಿ ಫಲದ ಪೂರ್ಣ ಫಲವನ್ನು ನಿಮಗೆ ಈ vaikunthaekadasi ಕೊಡುತ್ತೆ. ಹಾಗಾಗಿ ತಪ್ಪದೆ ಈ ಒಂದು ಏಕಾದಶಿಯನ್ನು ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಆ ಉಪ್ಪಿಟ್ಟಿನಲ್ಲೂ ಕೂಡ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗವನ್ನು ಮಾಡ್ಕೊಳ್ಬೇಡಿ. ಹಾಗೆ ನೀವಿಲ್ಲಿ ತಿಳ್ಕೊಳ್ಳಿ, ಉಪವಾಸದ ಬಗ್ಗೆ ಅಂದರೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಕೂಡ ಉಪವಾಸವನ್ನು ಆಚರಣೆ ಅಂದರೆ ಪ್ರತಿ ಏಕಾದಶಿಯಲ್ಲೂ ಕೂಡ ಉಪವಾಸದ ಆಚರಣೆಯನ್ನು ಕೂಡ ಮಾಡ್ತಾರಂತೆ. ಹಾಗೆ ಹನುಮಂತ ದೇವರು ಕೂಡ ಶ್ರೀರಾಮನಿಗೋಸ್ಕರ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಅಂಬರೀಷ ಮಹಾರಾಜರು ಏಕಾದಶಿ ಆಚರಣೆಯನ್ನು ಮಾಡಿ ಪಾರಣೆಯೆಂದು ತೀರ್ಥವನ್ನು ತೆಗೆದುಕೊಳ್ಳೋಕೆ ಹೋದಾಗ ದೂರ್ವಾಸ ಮುನಿಗಳು ತನಗೆ ಅವಮಾನ ಮಾಡಿದ, ಅಂದರೆ ಅಂಬರೀಷ ಮಹಾರಾಜರು ದೂರ್ವಾಸ ಮುನಿಗೆ ಅವಮಾನಿಸಿದರೆಂದು ಅವನಿಗೆ ಹತ್ತು ಜನ್ಮವನ್ನು ಪಡಿ ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಆದರೆ ಈ ಅಂಬರೀಷ ಮಹಾರಾಜರು ಏಕಾದಶಿ ಉಪವಾಸದ ವ್ರತವನ್ನು ಮಾಡಿದ್ರಿಂದ ಅಂಬರೀಷನ ಒಂದು ಭಕ್ತಿಗೆ ಮೆಚ್ಚಿದಂಥ ಶ್ರೀಮನ್ನಾರಾಯಣ ತಾನೇ ಆ ಶಾಪವನ್ನು ತೆಗೆದುಕೊಂಡು ತಾನೇ ಹತ್ತು ಅವತಾರವನ್ನು ಎತ್ತುತ್ತಾರೆ. ಇನ್ನು ಅವತ್ತಿನ ದಿನ ಹೇಳುವಂಥ ಒಂದು ಶ್ಲೋಕ ಅಥವಾ ಒಂದು ಸ್ತೋತ್ರದ ವಿಚಾರಕ್ಕೆ ಬಂದರೆ, vaikunthaekadasi ಎಂದು ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿದ್ರೆ ಬಹಳಷ್ಟು ಒಂದು ಪುಣ್ಯಫಲ ಅಂತಲೇ ಹೇಳ್ಬೋದು. ಹಾಗೆ ಭೀಷ್ಮಾಚಾರ್ಯರೇ ವಿಷ್ಣು ಸಹಸ್ರನಾಮವನ್ನು ಹೇಳಿ ಉತ್ತರಾಯಣ ಕಾಲದಲ್ಲಿ ಮೋಕ್ಷವನ್ನು ಪಡೆದಂಥ ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅವತ್ತಿನ ದಿನ ಸಾಧ್ಯ ಆದಷ್ಟು ವಿಷ್ಣು ಸಹಸ್ರನಾಮವನ್ನು ಹೇಳೋಕೆ ಬರಲಿಲ್ಲ ಅಂದ್ರೂ ಕೂಡ ನೀವು ಕೇಳಬಹುದು. ಇನ್ನು ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟೇ ಫಲವನ್ನು ಕೊಡುವಂತಹ ಒಂದು ಶ್ಲೋಕ ಅಥವಾ ಒಂದು ಸ್ತೋತ್ರವನ್ನು ಹೇಳಿದ್ರೆ, ಇನ್ನು ಈಶ್ವರನು ಪಾರ್ವತಿ ದೇವಿಗೆ ಹೇಳಿದಂಥ ಸರಳವಾದ
ಶ್ರೀರಾಮ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಯಾರಿಗೆ ವಿಷ್ಣು ಸಹಸ್ರನಾಮವನ್ನು ಹೇಳೋಕೆ ಬರಲ್ಲ
ಅಂಥವರು ಈ ಒಂದು ಶ್ರೀರಾಮನ ಮಂತ್ರವನ್ನು ಮೂರು ಬಾರಿ ಹೇಳಿದರೆ ಸಾಕು, ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟೇ ಫಲವನ್ನು ಪಡಿಬಹುದು ಅಂತ ಈಶ್ವರನು ಪಾರ್ವತಿ ದೇವಿಗೆ ತಿಳಿಸಿದ್ದಾರೆ. ಹಾಗೆ ವಿಷ್ಣು ಪುರಾಣದಲ್ಲಿ ತಿಳಿಸಿರುವಂತಹ ಲಘು ವಿಷ್ಣು ಸಹಸ್ರನಾಮ ಒಂದು ಸ್ತವವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಲಘು ವಿಷ್ಣು ಸಹಸ್ರನಾಮ ಸ್ತವವನ್ನು ಹೇಳೋದ್ರಿಂದ ಕೂಡ ವಿಷ್ಣು ಸಹಸ್ರನಾಮವನ್ನು ಪೂರ್ತಿಯಾಗಿ ಹೇಳಿದಷ್ಟು ಫಲವನ್ನು ಪಡಿಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಉಚ್ಚಾರಣೆ ಬರುತ್ತೆ ಅವರು ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬಹುದು, ಅಥವಾ ಯಾರಿಗೆ ಉಚ್ಚಾರಣೆ ಬರಲ್ಲ ಅವರು ಈ ಒಂದು ಸ್ತೋತ್ರವನ್ನು ಮೂರು ಬಾರಿ ಕೇಳಬಹುದು.
ಲಘು ವಿಷ್ಣು ಸಹಸ್ರನಾಮ ಸ್ತವ. ಅಲಂ ನಾಮ ಸಹಸ್ರೇಣ ಕೇಶವೋರ್ಜುನಮಬ್ರವೀತ್ ಶೃಣು ಮೇ ಪಾರ್ಥನಾಮಾನಿ ಯಶ್ಚತುಷ್ಯಾಮಿ ಸರ್ವದಾ. ಕೇಶವ ಪುಂಡರೀಕಾಕ್ಷ ಸ್ವಯಂಭೂರ್ಮಧುಸೂದನಃ ದಾಮೋದರೋ ಹೃಷೀಕೇಶ ಪದ್ಮನಾಭೋ ಜನಾರ್ದನ ವಿಶ್ವಕ್ಸೇನೋ ವಾಸುದೇವೋ ಹರಿರ್ನಾರಾಯಣಸ್ತಥಾ ಅನಂತಶ್ಚ ಪ್ರಬೋಧಶ್ಚ ಸತ್ಯಕೃಷ್ಣಸುರೋತ್ತಮ ಆದಿಕರ್ತ ವರಾಹಶ್ಚ ವೈಕುಂಠೋ ವಿಷ್ಣುರಚ್ಯುತ ಶ್ರೀಧರ ಶ್ರೀಪತಿ ಶ್ರೀಮಾನ್ ಪಕ್ಷಿರಾಜಧ್ವಜಸ್ತಥಾ. ಏತಾನಿ ಮಮ ನಾಮಾನಿ ವಿದ್ಯಾರ್ಥಿ ಬ್ರಾಹ್ಮಣ ಪಠೇತ್ ಕ್ಷತ್ರಿಯೋ ವಿಜಯಸ್ಯಾರ್ಥೇ ವೈಷ್ಣೋ ಧನಸಮೃದ್ಧಯೇ ನಾಗ್ನಿರ್ರಾಜಭಯಂ ತಸ್ಯ ನ ಚೋರಾತ್ ಪನ್ನಗಾದ್ ಭಯಂ ರಾಕ್ಷಸೇಭ್ಯೋ ಭಯಂ ನಾಸ್ತಿ ವ್ಯಾಧಿಭಿರ್ನೈವ ಪೀಡ್ಯತೆ. ಇದಂ ನಾಮ ಸಹಸ್ರಂ ತು ಕೇಶವೇನೋದ್ಧೃತಂ ಸ್ತವಂ ಉದ್ಧೃತ್ಯಾಚಾರ್ಜುನೇ ದತ್ತಂ ಯುದ್ಧೇ ಶತ್ರುವಿನಾಶನಂ. ಇತಿ ಶ್ರೀ ವಿಷ್ಣುಪುರಾಣೇ ಲಘು ವಿಷ್ಣು ಸಹಸ್ರನಾಮಸ್ತವ ಸಂಪೂರ್ಣಂ. ಇದು ಬಹಳ ಸರಳವಾಗಿರುವಂಥ, ಯಾರಿಗೆ ವಿಷ್ಣು ಸಹಸ್ರನಾಮವನ್ನು ಪೂರ್ತಿಯಾಗಿ ಹೇಳೋಕ್ಕೆ ಬರಲ್ಲ ಅಂಥವರು ಲಘು ವಿಷ್ಣು ಸಹಸ್ರನಾಮವನ್ನು ನೀವು ಹೇಳ್ಕೊಳ್ಬೋದು. ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಅತ್ಯುತ್ತಮವಾದಂಥ ಫಲ ಸಿಗುತ್ತೆ ಅಂತ ವಿಷ್ಣು ಪುರಾಣದಲ್ಲೇ ಹೇಳಲಾಗಿದೆ. ಹಾಗಾಗಿ ಯಾರಿಗೆ ಸಾಧ್ಯ ಆಗುತ್ತೆ ಅವರು ತಪ್ಪದೇ vaikunthaekadasi ಎಂದು, ಹಾಗೆ ನೀವು ಪ್ರತಿ ಏಕಾದಶಿಯಲ್ಲೂ ಕೂಡ ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೋದು. ಹಾಗಾಗಿ ವೈಕುಂಠ ಏಕಾದಶಿಯ ಒಂದು ಮಹತ್ವ, ಹಾಗೆ ಒಂದು ಉಪವಾಸದ ಬಗ್ಗೆ, ಹಾಗೆ ಲಘು ವಿಷ್ಣು ಸಹಸ್ರನಾಮ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.